ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು C A Dayanand Bongale stock market training institute, Rajajinagar, Bengaluru. ಇನ್ನೂರ ತೊಂಬತ್ತೊಂಬತ್ತನೆಯ ಸಂಚಿಕೆಗೆ ಮತ್ತೊಂದು ಸಲ ಸ್ವಾಗತ. ನಾವು ಇದರಲ್ಲಿ ಪ್ರಶ್ನೆಗಳನ್ನ ತೊಗೊಂಡಿದ್ದೀವಿ ನಿಮ್ಮದು. ಇದರಲ್ಲಿ ಸುಮಾರು ನಾಲ್ಕು ತಿಂಗಳಿಂದ ರಾಜು ಜಿ ಟಿ ಅನ್ನೋರು ಒಂದು ಪ್ರಶ್ನೆ ಕೇಳಿದ್ದಾರೆ. ಒಂದಲ್ಲದೆ ಹಲವು ದೇವರನ್ನು ಪ್ರೀತಿಸಿದರೆ ಏನಾದೀತು? ಇದರ ಅರ್ಥ ಏಕಾಗ್ರತೆ ಅಥವಾ ಒಂದು ಮೂರ್ತಿ ಅಥವಾ ಶಕ್ತಿ ಅನ್ನು ಮಾತ್ರ ಪ್ರೀತಿಸುವುದಾ? ದಯವಿಟ್ಟು ತಿಳಿಸಿ, thank you ಅಂತ ಹಾಕಿದ್ದಾರೆ.
ರಾಜು ಅವರು ಭಾಳ ಚೆನ್ನಾಗಿರೋ ಪ್ರಶ್ನೆ ಕೇಳಿದ್ದಾರೆ. ಈ ಏಕದೇವೋತ ದೇವತೋಪಾಸನೆ, ಬಹುದೇವತೋಪಾಸನೆ ಅಂತೆಲ್ಲ ಸಾಕಷ್ಟು ಚರ್ಚೆಗಳಿವೆ. ಕೆಲವು ಮತಗಳಲ್ಲಿ ಒಂದೇ ದೇವರು, ಕೆಲವು ಮತಗಳಲ್ಲಿ ಹಲವು ದೇವರು ಅನ್ನೋ ತರಹ ಇದೆ ಅಂತ. ಇಲ್ಲಿ ಅವರು ಭಾಳ ಮುಖ್ಯವಾಗಿರೋದು ಒಂದೇ ದೇವರನ್ನು ಉಪಾಸನೆ ಮಾಡಬೇಕಾ, ಹಲವು ದೇವರನ್ನು ಉಪಾಸನೆ ಮಾಡಬೇಕಾ ಅನ್ನುವ ಪ್ರಶ್ನೆ ಇರೋದು. ಈಗ ಹಲವು ದೇವರನ್ನು ಉಪಾಸನೆ ಮಾಡಿದಾಗ, ಈ ದೇವತೋಪಾಸನೆ ಅಂತ ಅಂದಾಗ ಅಥವಾ ಒಂದು ಯೋಗ ಸಾಧನೆ ಅಂತಂದಾಗ, ಅಧ್ಯಾತ್ಮ ಸಾಧನೆ ಅಂತಂದಾಗ ಅಲ್ಲಿ ಒಂದರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಅಂತ ಇರೋದು.
ಓಕೆ,
ಒಂದು ಒಂದು ವಿಷಯದ ಮೇಲೆ ಅಥವಾ ಒಂದು ಮೂರ್ತಿಯ ಮೇಲೆ, ಒಬ್ಬ ದೇವರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ಸಾಧನೆಯಲ್ಲಿ ಅಂತ ಇರೋದು. ಈ ಹಲವು ದೇವರುಗಳನ್ನು ಉಪಾಸನೆ ಮಾಡಿದಾಗ ಅದೇನಾಯಿತು ಅಂತ ಅವ್ರು ಏಕಾಗ್ರತೆ ಅಂತ ಬಳಸ್ತಾ ಇದ್ದಾರಲ್ಲ ಅದು ಅಂತ. ಈಗ ಏಕಾಗ್ರತೆ ಅನ್ ಅಂತ ಅನ್ನೋದು ಧ್ಯಾನ ಮಾಡಬೇಕು ಅಂತ ಅಂದಾಗ ಅದು ಒಂದರ ಮೇಲಲ್ವಾ, ಹಲವನ್ನು ಧ್ಯಾನ ಮಾಡೋದು ಅಂದರೆ ಹೇಗಾಗತ್ತೆ ಅದು?
ಕರೆಕ್ಟ್. ಹ್ಞೂ
ಆ ದೃಷ್ಟಿಯಿಂದ ಹಲವು ದೇವತೆಗಳ ಒಂದು ದೇವತೆಯ ಅಂತ ಅವರು ಕೇಳ್ತಾರೆ. ಇದರಲ್ಲಿ ಹಲವು ಸ್ತರಗಳಿವೆ. ಏನು ಅಂತ ಅಂದರೆ, ಈಗ ಅಧ್ಯಾತ್ಮದ ಸಾಧನೆಗಾಗಿ ಯಾವುದೋ ಒಂದು ದೇವರ ಮೂರ್ತಿಯನ್ನು, ಚಿತ್ರವನ್ನು ಧ್ಯಾನಿಸುವುದು ಅನ್ನೋದು ಒಂದು ಬೇರೆ. ಅದನ್ನು ಪರಂಪರೆಗಳಲ್ಲಿ ಬೇರೆ ಬೇರೆ ಧ್ಯಾನ ಮೂರ್ತಿಗಳನ್ನು ಗುರು ಉಪದೇಶಿಸೋದು ಅಂತ ಒಂದಿರತ್ತೆ. ಈಗ ಅಧ್ಯಾತ್ಮ ಸಾಧನೆ ಮಾಡುವಾಗ ಒಂದರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಯಾವುದೋ ಒಂದರ ಮೇಲೆ ಅಂತ ಅಂದಾಗ ಮಂತ್ರ ಯೋಗಗಳಿರುತ್ತೆ, ಅದೇ ಯಾವುದೋ ಮಂತ್ರವನ್ನೇ ಹೇಳ್ತಾ ಹೋಗೋದು ಅಂತ ಇರ್ಬೋದು, ಅಥವಾ ಯಾವುದೋ ಒಂದು ಶಿಲ್ಪದ ಮೇಲೋ ಚಿತ್ರದ ಮೇಲೋ ಇರ್ಬೋದು, ಯಾವುದೋ ಒಂದು ಧ್ಯಾ ಧ್ಯಾನದ ಒಂದು ಆಕಾರ ಇರುತ್ತಲ್ಲ ಅದ್ರ ಮೇಲೆ ಇರ್ಬೋದು. ಈಗ ಬೇರೆ ಬೇರೆ ಕ್ರಮಗಳಿವೆ ದೇಶದಲ್ಲಿ ಅಧ್ಯಾತ್ಮದ ಸಾಧನೆಗೆ. ಹಾಗೆ ಕೊಡುವಾಗ ಗುರು ಕೆಲವು ಸಲ ಇಂಥ ದೇವತೆಯನ್ನು ಧ್ಯಾನ ಮಾಡು ಅಂತ ಕೊಡೋದಿರತ್ತೆ. ಆ ಧ್ಯಾನ ಅಂತ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಅಂತ ಬಂದಾಗ ಗುರು ಯಾವ ಮೂರ್ತಿಯನ್ನು ಕೊಟ್ಟಿರ್ತಾರೋ ಅದನ್ನೇ ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ
ಆದರೆ ಈ ಕಡೆ ಬಂದು ಇಲ್ಲೊಂದು ಬದುಕು ಅಂತ ಇದೆಯಲ್ಲ, ನಮ್ಮ ಜೀವನ ಅಂತ ಇದೆಯಲ್ಲ, ಅದು ಅಲ್ಲಿ ಅಂತ ಬಂದಾಗ ಅಲ್ಲಿ ಒಂದೇ ದೇವರು ಅಂತ ಏನು ಮಾಡಬೇಕಾಗಿಲ್ಲ ಅಂತಲೇ ಇರುವಂಥದ್ದು. ನಮ್ಮಲ್ಲೂ ಏಕದೇವತೋಪಾಸನೆ ಅನ್ನೋದು ಇದೆ. ಈಗ ಏಕದೇವತೋಪಾಸನೆ ಅಂದರೆ ಒಂದೇ ದೇವರನ್ನೇ, ಶಿವನನ್ನೇ ಪ್ರಧಾನವಾಗಿ ಇಟ್ಕೊಳ್ಳೋದು, ವಿಷ್ಣುವನ್ನೇ ಪ್ರಧಾನವಾಗಿ ಇಟ್ಕೊಳ್ಳೋದು, ಉಳಿದ ದೇವತೆಗಳನ್ನು ನಿ ಇಲ್ಲ ಅಂತ ನಿರಾಕರಿಸೋದು ಅನ್ನೋದು ಇಲ್ಲೂ ಕೂಡ ಇದೆ. ಅನ್ಯ ಮತಗಳಲ್ಲಿ ಮಾತ್ರ ಅಲ್ಲ, ಆ ಸನಾತನಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಕೌಲುಗಳಲ್ಲೂ ಇದ್ದೇ ಇದೆ. ಆದರೆ ಇಷ್ಟಾರು ದೇವತೆಗಳನ್ನು ಇಟ್ಟುಕೊಂಡ ಋಷಿಗಳ ಪರಿಕಲ್ಪನೆಯಲ್ಲಿ ನೋಡಿದಾಗ ಬದುಕಿನಲ್ಲಿ ಅಂತ ಬಂದಾಗ ಇಲ್ಲಿ ಬಹುದೇವತೆಗಳ ಉಪಾಸನೆ ಇದೆ. ಅದರ ಅರ್ಥ ಊರಲ್ಲಿರೋ ದೇವರನ್ನೆಲ್ಲ ನಾವು ಪೂಜಿಸಬೇಕು ಅಂತಲೂ ಅಲ್ಲ. ನಮಗೆ ನಮಗೆ ಸಂಬಂಧಿಸಿದ ದೇವತೆಗಳು ಅಂತ ಒಂದಿಷ್ಟು ಬರ್ತಾರೆ. ಒಂದು ಆ ವಂಶದ ದೇವರು ಅಂತ ಇರ್ತಾರೆ, ಮನೆ ದೇವರು ಅಂತ ಹೇಳ್ತೀವಿ, ಅಥವಾ ಕುಲದೇವರು, ಮನೆ ದೇವರು ಅಂತ ಹೇಳ್ತೀವಲ್ಲ, ಅವರು ಹಿಂದಿನಿಂದ ಉಪಾಸನೆ ಮಾಡ್ಕೊಂಡು ಬಂದಿದ್ದಿರತ್ತೆ. ಊರಿಗೊಂದು ದೇವರು ಅಂತ ಇರ್ತಾರೆ, ಗ್ರಾಮ ದೇವತೆ ಅಂತ ಕರಿತಾ ಇದ್ರು, ಅಥವಾ ನಗರ ದೇವತೆ ಅಂತ, ನಗರೇಶ್ವರ ಅಂತೆಲ್ಲ ಕರಿತಾ ಇದ್ರು. ಆ ಊರಿನ ಒಂದು ದೇವತೆ ಅಂತ ಇರತ್ತೆ. ಆ ಊರಿನಲ್ಲಿ ಬೇರೆ ಬೇರೆ ಗ್ರಾಮ್ಯ ದೇವತೆಗಳು ಅಂತ ಇರುತ್ತೆ. ಗ್ರಾಮ ದೇವತೆ ಬೇರೆ, ಗ್ರಾಮ್ಯ ದೇವತೆ ಅಂತ ಬೇರೆ. ಗ್ರಾಮ ದೇವತೆ ಅಂದರೆ ಊರಿನ ಒಬ್ಬ ದೇವರು.
ಕರೆಕ್ಟ್.
ಗ್ರಾಮ್ಯ ದೇವತೆ ಯಾವುದು ಅಂದರೆ ಅಲ್ಲಿ ಸಣ್ಣ ಸಣ್ಣ ದೇವತಾ ಶಕ್ತಿಗಳಿರುತ್ತೆ. ಈಗ ಯಕ್ಷೆ ಅಂತ ಹೇಳ್ತಾರೆ, ಚೌಡಿ ಅಂತ ಹೇಳ್ತಾರೆ, ಜಟಗ ಅಂತ ಹೇಳ್ತಾರೆ, ಹೀಗೆ ಬೇರೆ ಬೇರೆ ದೇವತೆಗಳು ಅಂತ ಇರ್ತಾರೆ. ಆಯಾಯ ಊರಲ್ಲಿ ಬೇರೆ ಬೇರೆ ಹೆಸರಲ್ಲಿ ಇರ್ತಾರೆ ಅದು, ಆ ಥರ ಗ್ರಾಮ್ಯ ದೇವತೆಗಳು ಅಂತ. ಈಗ ಈ ಭಾಗದಲ್ಲಿ ಮುನೇಶ್ವರ ಅಂತ ಇರುತ್ತೆ, ಅಲ್ಲಲ್ಲೂ ಬೇರೆ ಬೇರೆ ಈ ದೇವಿಯ ಉಪಾಸನೆ ಇರುತ್ತೆ ನೋಡಿ, ಬೇರೆ ಬೇರೆ ದೇವಿ ಇರುತ್ತೆ. ಆ ಊರಲ್ಲಿ ಒಂದು ದೇವಿ ಇರುತ್ತೆ ಅದು. ಆ ದೇವಿ ಎಲ್ಲ ಕಡೆಗಿರ್ತಾಳೆ ಅಂತ ಏನಲ್ಲ, ಈ ಪ್ಲೇಗ್ ಮಾರಿಯಮ್ಮ ಅಂತ ಏನೇನೋ ಹೀಗೆ ಬರುತ್ತಲ್ಲ, ಅಲ್ಲಿರುತ್ತೆ ಅದು. ಹಾಗೆ ಹಲವು ದೇವತೆಗಳ ಶಕ್ತಿಗಳಿರುತ್ತೆ. ಅಲ್ಲಿ ಬದುಕ್ತಾ ಇದ್ದೀವಿ ಆ ಸ್ಥಳದಲ್ಲಿ ಅಂತಂದಾಗ ಅಲ್ಲಿಯ ಆ ಗ್ರಾಮ ಅಥವಾ ಆ ಪ್ರದೇಶವನ್ನು, ಪ್ರದೇಶಕ್ಕೆ ಸಂಬಂಧಪಟ್ಟ ದೇವರನ್ನು ಉಪಾಸನೆ ಮಾಡಬೇಕು ಅಂತ ಇರುತ್ತೆ. ಆ ಊರಿನ ಪ್ರಧಾನ ದೇವರು ಯಾರೋ ಅದನ್ನು ಉಪಾಸನೆ ಮಾಡಬೇಕು ಅಂತ ಇರುತ್ತೆ. ಇವರ ಮನೆತನದ ದೇವರನ್ನು ಉಪಾಸನೆ ಮಾಡಬೇಕು ಅಂತ ಇರುತ್ತೆ. ಇನ್ನೊಂದು ಇಷ್ಟ ದೈವ ಅಂತ ಇರುತ್ತೆ. ಅವನಿಗೆ ಯಾವುದೋ ಒಂದು ದೇವರು ಇಷ್ಟ ಆಗಿರ್ತಾರೆ. ಅದು ಅದು ಗಣಪತಿ ಇಷ್ಟ ಆಗ್ಬೋದು, rama ಇಷ್ಟ ಆಗ್ಬೋದು, ಶಿವ ಇಷ್ಟ ಆಗ್ಬೋದು, ಏನೋ ಒಂದು ಈ ಇಷ್ಟ ದೇವರ ಉಪಾಸನೆ ಅನ್ನೋದು ಇರುತ್ತೆ.
ಕರೆಕ್ಟ್. ಹ್ಞೂ
ಇದಲ್ಲದೆ ಬೇರೆ ಬೇರೆ ಕಾರಣಗಳಿಗಾಗಿ ದೇವತೋಪಾಸನೆ ಅಂತ ಇರುತ್ತೆ. ಅಂದರೆ ಇವಾಗ ದೇವತೆಗಳನ್ನು ಅಧಿದೇವತೆಗಳು ಅಂತ ಒಂದು ಕರೀತಾರೆ. ಸೃಷ್ಟಿಯಲ್ಲಿರುವ ಪ್ರತಿಯೊಂದು ಪದಾರ್ಥಕ್ಕೂ ಒಂದು ಅಧಿದೈವ ಅಂತ ಇದೆ ಅಂತ. ಅಂದರೆ ಕಣ್ಣಿಗೊಂದು ದೇವರಿದ್ದಾರೆ, ಕಿವಿಗೊಂದು ದೇವರಿದ್ದಾರೆ, ನೀವು ಬೆಳೆಗೊಂದು ದೇವರಿದ್ದಾರೆ, ಮಳೆಗೊಂದು ದೇವರಿದ್ದಾರೆ, ಒಂದು ವಾಹನಕ್ಕೊಂದು ದೇವರಿದ್ದಾರೆ, ಸಂಚಾರಕ್ಕೊಂದು ದೇವ, ಎಲ್ಲದಕ್ಕೂ ಒಂದು ಅಧಿದೇವತೆ ಅಂತ ಇರುತ್ತೆ ಅಂತ. ಆ ಎಲ್ಲ ಅಧಿದೇವತೆಗಳನ್ನು ಅದಕ್ಕೆ ಸಂಬಂಧಪಟ್ಟಂತೆ ಉಪಾಸನೆ ಮಾಡೋದು ಅಂತ ಇರುತ್ತೆ. ಈಗ ಏನೋ ಸಮಸ್ಯೆ ಬಂದು ಜ್ಯೋತಿಷಿಗಳ ಹತ್ರ ಹೋದರೆ ಯಾವುದೋ ಒಂದು ದೇವರ ಉಪಾಸನೆ ಅಂತ ಹೇಳ್ತಾರೆ ಅವರು. ಅಂದರೆ ನಮಗೇನು ಸಮಸ್ಯೆ ಇದೋ ಅದಕ್ಕೆ ಸಂಬಂಧಪಟ್ಟ ಯಾವುದೋ ಒಂದು ದೇವತೆಯನ್ನು ಆ ಆವಾಗ ಉಪಾಸನೆ ಮಾಡುವಂತ ಇರುತ್ತೆ ಅಂತ. ಹೀಗೆ ಇದರಲ್ಲಿ ವೈವಿಧ್ಯ ಇದೆ. ಯಾವ ಕಾರಣಕ್ಕೆ ಒಂದಿಷ್ಟು ಪರಂಪರೆಯಲ್ಲಿ ಬಂದಿರೋದು, ಇನ್ನೊಂದು ನಮ್ಮ ಈಗಿನ ಯಾವುದೋ ಆಸೆಗಳ ಈಡೇರಿಕೆಗಾಗಿ ಅವುಗಳನ್ನು ಉಪಾಸನೆ ಮಾಡೋದು, ಮತ್ತು ಅಧ್ಯಾತ್ಮದ ಸಾಧನೆಗಾಗಿ ಅಂತ ಧ್ಯೇಯಮೂರ್ತಿಯಾಗಿ ಮಾಡೋದು. ಅಂದರೆ ಧ್ಯಾನಕ್ಕೊಂದು ಕೊಡ್ತಾರಲ್ಲ, ಅದು ಧ್ಯೇಯಮೂರ್ತಿ, ಧ್ಯೇಯಮೂರ್ತಿಯಾಗಿ ಉಪಾಸನೆ ಮಾಡೋದು ಅಂತ ಇಷ್ಟಾರು ಅಂಶಗಳು ಅದರಲ್ಲಿ ಸೇರ್ಕೊಳ್ಳುತ್ತೆ. ಹಾಗಾಗಿ ಹಲವು ದೇವತೆಗಳನ್ನು ಉಪಾಸನೆ ಮಾಡಿದಾಗ ಏಕಾಗ್ರತೆಯ ಸಮಸ್ಯೆ ಏನೂ ಇಲ್ಲ. ಏಕಾಗ್ರತೆಗೆ ಅಂತ ನೀವು ಏಕಾಗ್ರವಾಗಿ ಧ್ಯೇಯ ಮೂರ್ತಿಯಾಗಿ ಏನನ್ನು ಇಟ್ಕೊಂಡಿರ್ತಾರೆ ಅವಾಗ ಅದನ್ನೇ ಧ್ಯೇಯ ಧ್ಯಾನ ಮಾಡಿ. ಈ ಕಡೆ ಬಂದು ಇನ್ಯಾವುದೋ ಕಾರಣಕ್ಕೆ ಪೂಜೆ ಮಾಡುವಾಗ ಅದನ್ನು ಪೂಜೆ ಮಾಡಿ ಅಂತ. ಈ ಪೂಜೆಗಳು ಕೂಡ ನಮ್ಮಲ್ಲಿ ಏನು ಅಂದರೆ ಎಲ್ಲ ದೇವರನ್ನು ದಿನ ಬೆಳಗ್ಗೆ ಪೂಜೆ ಮಾಡುವಂತೆ ಹೇಳಿಲ್ಲ. ಈಗ ಮನೆ ದೇವರಿಗೆ ಹೋಗೋದು ಅನ್ನೋದು ವರ್ಷಕ್ಕೊಂದ್ಸಲ ಅಂತಲೇ ಸಾಧಾರಣವಾಗಿರೋದು ಅಲ್ವಾ? ಸಾಧಾರಣ ಹೇಗೆ ಮನೆಗಳಲ್ಲಿರುತ್ತೆ ಅಂದರೆ ವರ್ಷಕ್ಕೊಂದ್ಸಲ ಮನೆ ದೇವರಿಗೆ ಹೋಗಿ ಬರೋದು ಅಂತ ಇರುತ್ತೆ, ಕುಲದೇವರನ್ನು ಉಪಾಸನೆ ಮಾಡೋದು ಅಂತ ಇರುತ್ತೆ. ನಮ್ಮ ಹಬ್ಬಗಳಲ್ಲಿ ಒಂದೊಂದು ದೇವರುಗಳನ್ನು ಉಪಾಸನೆ ಅಂತ ಬರುತ್ತಲ್ಲ, ಅವ್ರಿಗೆ ವರ್ಷ ಇಡೀ ಪೂಜೆ ಮಾಡ್ತಾ ಇರೋದಿಲ್ಲ ನಾವು. ಆ ಹಬ್ಬ ಬಂದಾಗ ಆ ದೇವರ ಪೂಜೆ ಮಾಡ್ತೀವಿ ಅನ್ನೋ ಥರ ಇರುತ್ತೆ. ಹಾಗೆ ಸಂದರ್ಭ, ಸನ್ನಿವೇಶ, ಸಮಯ, ಅವಶ್ಯಕತೆ ಇವುಗಳ ಆಧಾರದ ಮೇಲೆ ಬಹುದೇವತೋಪಾಸನೆ ಅನ್ನೋದು ಇರುತ್ತೆ. ದೇವರು ದೇವರ ಮೂರ್ತಿ ಇಷ್ಟಾರು ಇದೆ, ಎಲ್ಲದೂ ನಮಗಲ್ಲ, ಹಾಗಂತ ಎಲ್ಲವನ್ನು ತಿರಸ್ಕರಿಸಬೇಕಾಗಿಲ್ಲ. ನಮ್ಮ ನಮಗೆ ಸಂಬಂಧಿಸಿದ್ದು ಯಾವುದೋ ಅದರ ಉಪಾಸನೆಯನ್ನು ಮಾಡ್ಕೊಂಡು ಹೋಗಬೇಕಾಗತ್ತೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.